ಅಯ್ಯೋ ದೇವ್ರೇ, ಎಂತ ಕೆಲಸ ಮಾಡ್ಕೊಂಬಿಟ್ಲಪ್ಪ. ಬೇಡ ಕಣೆ ಬೇಡ, ನೀನ್ ಯಾಗದ್ ಬಿದ್ದೋಗ ರಕ್ತ ಬರ್ತೈತೆ ಅಂದ್ರೂ ಕೇಳಲಿಲ್ಲ. ತಲೆ ಮೇಲೆ ಐವತ್ತೊಂದು ತೆಂಗಿನಕಾಯಿ ಹೊಡಿಸ್ಕೊಂಡು ತಲೆ ಬಿಡ ಹೊಡ್ಕೊಂಡು ಇಂಥ ಗತಿ ತಂದಿಕ್ಕೊಂಬಿಟ್ಲಪ್ಪ. ಅಯ್ಯೋ, ಅವಳಿಗೇನಾರ ಆದ್ರೆ ಏನಪ್ಪ ಗತಿ? ಡಾಕ್ಟ್ರೆ ಡಾಕ್ಟ್ರೆ, ಹೇಗಿದ್ದಾಳೆ ಡಾಕ್ಟ್ರೆ ನನ್ನ ಹೆಂಡತಿ? ಜೀವಕ್ಕೇನು ಅಪಾಯ ಇಲ್ಲ ತಾನೆ?
ಕಂಗ್ರ್ಯಾಚುಲೇಷನ್, ಆಪರೇಷನ್ ಸಕ್ಸಸ್ ಆಗಿದೆ. ಇದೊಂದು ದೊಡ್ಡ ಮಿರಾಕಲ್ ಅಂತಾನೆ ಹೇಳ್ಬೋದು. ನಮಗೆ ಗ್ಯಾರಂಟಿ ಇರಲಿಲ್ಲ ಬದುಕ್ತಾರ ಇಲ್ವಾ ಅಂತ. ತುಂಬಾನೇ ಬ್ಲಡ್ ಓಪನ್ ಆಗಿದ್ದ ಕಾರಣ ತುಂಬಾನೇ ಬ್ಲಡ್ ಹೋಗಿತ್ತು. ಮೂವತ್ತು ಹೊಲಿಗೆ ಹಾಕಿರೋದು, ಒಂದಲ್ಲ ಎರಡಲ್ಲ. ಸರಿನಾ? ಏನೋ ದೇವರೇ ಕಾಪಾಡಿದಾನೆ. ನಿಮ್ಮ ಹೆಂಡತಿ ಜೀವಕ್ಕೆ ಏನು ತೊಂದರೆ ಇಲ್ಲ, ಅವ್ರು ಆರಾಮಾಗಿ ಹುಷಾರಾಗ್ತಾರೆ. ಈಗ ಸದ್ಯಕ್ಕೆ ಪ್ರಜ್ಞೆ ಇಲ್ಲ ಇನ್ನವ. ಪ್ರಜ್ಞೆ ಬಂದ್ಮೇಲೆ ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ, ಆಮೇಲೆ ಮಾತಾಡ್ಸೋರಂತೆ. ಸರಿನಾ? ಏನು ಎದುರು ಕಣಕ್ ಹೋಗ್ಬೇಡಿ.
ಹೌದಾ ಡಾಕ್ಟ್ರೆ? ತುಂಬಾ thanks ಡಾಕ್ಟ್ರೆ, ತುಂಬಾ thanks ಡಾಕ್ಟ್ರೆ. ನನ್ನ ಹೆಂಡತಿ ಪ್ರಾಣ ಉಳಿಸಿ ದೇವ್ರು ನೀವು.
ಅಯ್ಯೋ, ಹಂಗೆಲ್ಲ ಹೇಳ್ಬಿಡಿ, ನಮ್ಮ ಕರ್ತವ್ಯನ ಮಾಡಿದೀವಿ ಅಷ್ಟೇ. ಆ ದೇವರೇ ಅವ್ರನ್ನ ಕಾಪಾಡಿದ್ದಾನೆ. ಅಮೌಂಟ್ ಕಟ್ಟಿದ್ರಾ?
ಹಾ, ಅದ ಈಗ ಕಟ್ತೀನಿ ಡಾಕ್ಟ್ರೆ, ತಗೊಂಬರ ಕಳ್ಸಿದೀನಿ, ತಗೊಂಬತ್ತ ನಮ್ಮ ಹುಡ್ಗ ಬಂದ ತಕ್ಷಣ ಐವತ್ತು ಸಾವಿರ ರೂಪಾಯಿ ಕಟ್ಬಿಡ್ತೀನಿ.
ಏನು ಇನ್ನೂ ಪೇ ಮಾಡಿಲ್ವಾ? ಬೇಗ ಪೇ ಮಾಡ್ರಿ. ಐವತ್ತು ಸಾವಿರ ಅಲ್ವಾ? ಹತ್ತತ್ರ ಒಂದು ಲಕ್ಷ ಆಗುತ್ತೆ ಬಿಲ್ಲು. ಈ ಫಿಫ್ಟಿ ತೌಸಂಡ್ ಅಲ್ವಾ ಪೇ ಮಾಡ್ಬೇಕು. ನಾನೇನೋ ಎಮರ್ಜೆನ್ಸಿ ಕೇಸು, ಇಷ್ಟೊಂದು ಬ್ಲಡ್ ಹೋಗ್ತಿದೆಯಲ್ಲ ಅಂದ್ಬಿಟ್ಟು ನಾನು ಒಂದು ರೂಪಾಯಿ ಕೇಳ್ದೆ ಆಪರೇಷನ್ ಮಾಡಿದ್ದೀನಿ. ನೀವು ನೋಡ್ರಿ ಇನ್ನೂ ಕಟ್ಟಿಲ್ಲ ಅಂತ ಹೇಳ್ತಾ ಇದ್ದೀರಾ. ಹಾ, ಏನೋ ಮಾನವೀಯತೆ ದೃಷ್ಟಿಯಿಂದ ಆಪರೇಷನ್ ಮಾಡಿದ್ದೀನಿ, ಪಾಪ ನೋಡೋಕ್ಕಾಗದಲ್ಲ ಬ್ಲಡ್ ಹೋಗ್ತಿದ್ದ, ಬೇಗ ಕಟ್ಬೇಕು.
ಸ- ಸ- ಸರಿ ಡಾಕ್ಟ್ರೆ, ಕಟ್ತೀನಿ. ಆ ಏನು ಹತ್ತತ್ರ ಒಂದ್ ಲಕ್ಷ ಆಗುತ್ತೆ ಹಾಸ್ಪಿಟಲ್ ಬಿಲ್ಲು? ಅಯ್ಯೋ ಭಗವಂತ, ಎಲ್ಲಿಂದ ತರೋಣಪ್ಪ? ಇವ ನೋಡ್ರಿ ಐವತ್ತು ಸಾವಿರ ರೂಪಾಯಿ ಅರ್ಜೆಂಟ್ ಕಟ್ರಿ ಅಂತವ್ರಿ. ನನ್ನ ಹತ್ರ ತಡ್ಕೊಂಡಿರುವ ನೂರು ರೂಪಾಯಿ ಇಲ್ಲ. ಆ ಎಲ್ಲಿಂದ ತರೋದಪ್ಪ, ಏನ್ ಮಾಡೋದಪ್ಪ ದೇವ್ರೆ? ಅಯ್ಯೋ, ಇವಳು ನೆಗದ್ ಬಿದ್ದ ನೆಲ್ಲಿಕಾಯಿ ಆಗೋಗ ಇವಳು ಮಾಡ್ಕೊಳ್ಳೋದು ಒಂದೊಂದಲ್ಲ ಕಣಪ್ಪ. ಸುಮ್ಮನೆ ನಂಗೆ ತಲೆ ನೋವು ಕಟ್ತಾಳೆ, ಎಲ್ಲಿಂದ ತರ ದುಡ್ಡೀಗ? ಹ್ಮ್ ಇನ್ನೊಂದ್ ಮಗ ನೋಡು, ಮಾಡೋದೆಲ್ಲ ಮಾಡ್ಬಿಟ್ಟು ಹಂಗೆ ಅಲ್ಕಿಸ್ಕೊಂಡು ನಿಂತಾನಂತವ. ನನಗೆ ನೋಡ್ತಿದ್ರಂಗೆ ತೆಗ್ದಂಗೆ ಕಪ್ ಕಪಾಳಿಕೆ ಕಪ್ ಕಪಾಳಿಕೆ ಬಾರ್ಸಲ ಸಿಟ್ಬಿಡ್ತು ನಂಗೆ.
ಇನ್ನು ಸ್ವಲ್ಪ ಹೊತ್ತಿಗೆ ಅವರಿಗೆ ಪ್ರಜ್ಞೆ ಬರ್ತೆ ಕಣ್ರಿ.
ಸರಿ ಸಿಸ್ಟರ್, ಆಯ್ತು. ಅಯ್ಯೋ ತಂಗ್ಯವ್ವ, ಇದೇನವ ಇದು ಹಿಂಗಾಗಿದೆಯಲ್ಲವ? ನನ್ ಕಣ್ಣಿಂದ ನೋಡಕ್ ಆಗ್ತಿಲ್ಲ ಕಣವ. ಆ ಎಷ್ಟ್ ಚೆನ್ನಾಗಿತ್ತವ ನಿನ್ ಕುದುರೆ ಜುಟ್ಟು. ಆ ಈಗ ನೋಡ್ರಲ್ಲ ಬೋಳ್ಸಿ ಹಾಕ್ಬಿಟ್ಟವಲ್ಲಪ್ಪ, ನೋಡಕ್ಕೆ ಆಗ್ತಿಲ್ವಲ್ಲವ. ನೀನು ಅಂತ ಗೊತ್ತೇ ಸಿಗ್ತಾ ಇಲ್ಲ ಕಣವ. ಹುಲಿ ಹುಲಿ ಹಂಗಿದ್ದಾಳೆ, ಈಗ ಇಲಿ ಹಂಗ್ ಮನೆಗೆ ಬಿಟ್ಟಿದ್ಯಲ್ಲವ. ಎಲ್ಲ ಕಾಳುಸ್ವಾಮಿಗಳಿಂದನೇ ಆಗಿದ್ದು. ಅವ್ರು ಸರಿಯಾಗಿ ಮಾಟ ಮಂತ್ರ ಮಾಡ್ದಲೆ, ಆ ದೊಡ್ಡಗಜ್ಜರಿಗೆ ಸರಿಯಾಗಿ ಮಾಡ್ದಲೆ ನಮ್ಗೆ ಹಿಂತಿರ್ಕೊಂಡು ಹಾಕೊಂಡು ನಮ್ಗೆ ಜಾಮ್ ತೆಗೆದು ಇವತ್ತು ನಮ್ಮ ತಂಗಿಗೆ ಇಂಥ ಪರಿಸ್ಥಿತಿ ಬಂತು. ಇಲ್ಲ ನೋಡಿ ಬಾವ, ನನ್ನ ತಂಗಿ ಪರಿಸ್ಥಿತಿನ ಹೆಂಗಿದ್ದಾಳೆ ಹೆಂಗಾಗಿಲ್ಲ ಅಂತವ. ಅಯ್ಯೋ ಮಾದು, ಹೆಂಗಿದ್ದಾಳೆ ಹೆಂಗಾಗಿದೆ, ಒಳ್ಳೆ ತೊಂಡೆ ಹಣ್ಣಿದ್ದಂಗೆ ಇದ್ದಾಳು, ಈಗ ಒಣಗೋಗಿರೋ ಬೆಂಡೆಕಾಯಿ ಆದಂಗ ಆಗಿದೆಯಲ್ಲಿ. ಇದೇನೇ ಇದು, ಕಣ್ಣಿಂದ ನೋಡಕ್ಕೆ ಆಗ್ತಿವಲ್ಲ ಹಂಗಾಗಿದೆಯಲ್ಲ, ತಲೆ ಎಲ್ಲ ಬೋಳಿ ಚೆಂಡು. ಎದಾಳೆ ಮಾದು, ಮಾತಾಡೆ. ಇನ್ನ ಪ್ರಜ್ಞೆ ಬಂದಿಲ್ಲ ಬಾವ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಪ್ರಜ್ಞೆ ಬರುತ್ತೆ, ಅವ ಮಾತಾಡ್ಸಿಂತವ ನರ್ಸ್ ಹೇಳೋದ್ರು ಬಾವ. ತಂಗ್ಯವ್ವ, ಮಾದು ಹೇಗಿದೆ ಮಾದು?
ಯಪ್ಪ, ತಲೆ.